ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ವಿಶ್ವ ಪರಬ್ರಹ್ಮಣೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಬ್ರಹ್ಮ ಅಂತಕ್ಕಂಥವನು ಸೃಷ್ಟಿಕರ್ತ, ನಮ್ಮೆಲ್ಲರನ್ನೂ ಸೃಷ್ಟಿ ಮಾಡಿರ್ತಕ್ಕಂಥವನು ಪರಬ್ರಹ್ಮ, ಪರಂಜ್ಯೋತಿ ಅಂತ ಹೇಳಿ ಕರಿತೀವಿ. ಇಂತಹ ಬ್ರಹ್ಮನನ್ನ ಕುರಿತು ನಾವು ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರ ಮಂತ್ರ ತಂತ್ರಗಳನ್ನೆಲ್ಲ ಮಾಡಿದಾಗ ನಮಗೆ ಒಂದು ಜೀವನದಲ್ಲಿ ಅಭಿವೃದ್ಧಿ, ಬರುವಂತಹ ಕಷ್ಟಗಳು ಕಡಿಮೆಯಾಗಿ ಜೀವನದಲ್ಲಿ ಅನುಕೂಲ ಆಗಿ ಒಂದು ಒಳ್ಳೆಯ ಒಂದು ಮಟ್ಟವನ್ನು ತಲುಪುವಂಥದ್ದು ಬರುತ್ತೆ. ಅದೃಷ್ಟ ಅಂತಕ್ಕಂಥದ್ದು ಬಹಳ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾವು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಕೆಲವೇ ಕೆಲವು ಗ್ರಂಥದಲ್ಲಿ ಕೊಟ್ಟಿರ್ತಕ್ಕಂಥ ಆ ಒಂದು ಏನು ಒಂದು ಪರಿಹಾರ ಇದೆ ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ನೀವು ಅದನ್ನು ಕರೆಕ್ಟಾಗಿ ಮಾಡ್ಕೊಂಡ್ರೆ ಸಾಕು. ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಭಾನುವಾರದ ದಿನ ಸಾಯಂಕಾಲ ಭಾನುವಾರದ ದಿನ ಸಾಯಂಕಾಲ ಒಂದು ತಾವರೆ ಹೂವು ಮನೆಗೆ ತಂದು ಆ ತಾವರೆ ಹೂವನ್ನ ಒಂದು ಬಿಳಿ ಬಟ್ಟೆಯ ಮೇಲೆ ಇಡಬೇಕು. ಇಟ್ಬಿಟ್ಟು ತಾವರೆ ಬೀಜದ ಮಣಿ ಸರ ಸಿಗತ್ತೆ. ಈಗ ನಾವು ಕೂಡ ಅದನ್ನ ಬೀಜದ ಮಣಿಯನ್ನ ಹಾಕೊಂಡಿದ್ವಿ. ಆ ತಾವರೆ ಕಮಲಾಕ್ಷಿ ಸರ ಅಂತ ಹೇಳಿ ಕರಿತೀವಿ. ಅಂತಹ ಒಂದು ಮಾಲೆಯನ್ನ ಕೈಯಲ್ಲಿ ಇಟ್ಕೊಂಡು ಬ್ರಹ್ಮತಂತ್ರ ಮಹಾಮಂತ್ರವನ್ನ ಹೇಳಬೇಕು. ಆ ಮಂತ್ರವನ್ನ ಒಂದು ಲಕ್ಷದ ಎಂಟು ಸಲ ಜಪ ಮಾಡಬೇಕು. ಅಲ್ಲಿ ತನಕ ಆ ತಾವರೆ ಅಲ್ಲೇ ಇರಬೇಕು, ನೀವು ಜಪ ಮಾಡಬೇಕು. ಪ್ರತಿ ದಿವಸನೂ ಮಾಡ್ಕೊಂಡು ಹೋಗಿ, ನಿಮ್ಗೆ ಒಂದೇ ದಿವಸ ಯಾರು ಮಾಡ್ಲಿಕ್ಕೆ ಆಗಲ್ಲ, ಪ್ರತಿ ದಿವಸನೂ ಮಾಡಕ್ ಹೋಗಿ. ಯಾವಾಗ ಒಂದು ಲಕ್ಷದ ಎಂಟು ಸಾವಿರ ಜಪ ಕಂಪ್ಲೀಟ್ ಆಗುತ್ತೆ, ಆವಾಗ ಆ ಒಂದು ಬಟ್ಟೆಯನ್ನ ನೀವು ಗಂಟು ಕಟ್ಟಿ ಹರಿಯುವ ನೀರಿನಲ್ಲಿ ಬಿಡಬೇಕು. ನೀವು ಯಾವಾಗ ಗಂಟು ಕಟ್ಟಿ ಹರಿಯುವ ನೀರಲ್ಲಿ ಬಿಡ್ತೀರಾ, ನಿಮ್ಮ ಕಷ್ಟ ದುಃಖ ಏನು ಒಂದು ನಿಮ್ಮ ಒಂದು ಕೆಲಸ ಆಗ್ತಾ ಇಲ್ಲ ಗುರುಗಳೇ, ತುಂಬಾ ಕಷ್ಟ ಪಡ್ತಾ ಇದ್ದೀನಿ, ಎಲ್ಲಾ ತರದಲ್ಲೂ ನಮ್ಗೆ ಸೋಲೆ, ಎಲ್ಲ ವಿಚಾರವೂ ಬರುತ್ತಲ್ಲ, ಇದರಲ್ಲೆಲ್ಲ ಮುಕ್ತಿಯಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲ ಜೀವನದಲ್ಲಿ ಬಹಳವಾಗಿ ಬರುತ್ತೆ. ಈ ಬ್ರಹ್ಮತಂತ್ರ ಇರ್ತಕ್ಕಂಥದ್ದು ತಂತ್ರಸಾರ ಅನ್ನುವಂಥ ಗ್ರಂಥದಲ್ಲಿ ಕೊಟ್ಟಿದ್ದಾರೆ, ಯಾವ ತರ ಮಾಡಬೇಕು ಏನ್ ವಿಚಾರ ಅಂತ ಹೇಳಿ.
ಸೊ ಹಾಗಾಗಿ ಈ ಒಂದು ತಂತ್ರವನ್ನ ಬಹಳ ಚೆನ್ನಾಗಿ ಮಾಡಿಬಿಟ್ರೆ ಜೀವನದಲ್ಲಿ ಬಹಳ ಅನುಕೂಲ ಅಭಿವೃದ್ಧಿಗಳು ಅಂತಕ್ಕಂಥದ್ದು ಬಂದ್ಬಿಡುತ್ತೆ. ನಿಮ್ಗೇನು ಒಂದು ತಾವರೆ ಹೂವು, ಒಂದು ಬಿಳಿ ಬಟ್ಟೆ ಅಷ್ಟೇ ಬೇಕಾಗಿರೋದು. ಮತ್ತೆ ಮಾಮೂಲಿಯಾಗಿ ಅರಿಶಿಣ, ಕುಂಕುಮ, ಊದ್ಬತ್ತಿ, ಕರ್ಪೂರ ಇಟ್ಕೊಂಡು ಆ ತಾವರೆ ಹೂವಿಗೆ ಪೂಜೆ ಮಾಡಿ ಎದುರುಗಡೆ ಕೂತ್ಕೊಂಡು ಜಪವನ್ನ ಮಾಡಿ, ಜಪ ಆದ್ಮೇಲೆ ಅದನ್ನ ಗಂಟು ಕಟ್ಬಿಟ್ಟು ಹರಿಯೋ ನೀರಲ್ಲಿ ಬಿಟ್ಬಿಡಿ. ಹರಿಯೋ ನೀರಲ್ಲಿ ಬಿಟ್ರೆ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಹಂಗೆ ಹರ್ಕೊಂಡೋಗಿ ಜೀವನದಲ್ಲಿ ಬಹಳ ಅನುಕೂಲ ಅಭಿವೃದ್ಧಿ ಆಗುತ್ತೆ. ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರ. ನಿಮ್ಗೆ ಈ ಬ್ರಹ್ಮತಂತ್ರ ಒಂದು ಮಂತ್ರ ಬೇಕು ಅಂತ ಹೇಳಿದ್ರೆ ಅದನ್ನ ದೀಕ್ಷೆ ಮುಖಾಂತರ ತಗೋಬೇಕು. ಆ ದೀಕ್ಷೆ ನಿಮ್ಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ, ಈ ಒಂದು ಮಂತ್ರ ಜಪವನ್ನ ಕೊಡ್ತೀವಿ. ನೀವು ಅದನ್ನು ತಗೊಂಡೋಗಿ ನಿಮ್ಮ ಜೀವನದಲ್ಲಿ ಈ ಒಂದು ಪ್ರಯೋಗವನ್ನ ಮಾಡಿ, ಇರುವಂತಹ ಎಲ್ಲಾ ಕಷ್ಟಗಳು ಹೋಗುತ್ತೆ. ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲದರಲ್ಲೂ ಸುಧಾರಣೆ ಆಗುತ್ತೆ, ಅನುಕೂಲ ಆಗುತ್ತೆ. ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಸರಳ ಪರಿಹಾರ ಇದು. ಇನ್ನು ಮುಂದಿನ ವಿಡಿಯೋದಲ್ಲಿ ಇಂಥದ್ದೇ ಯಾವ್ದಾದ್ರು ಒಂದು ಸರಳ ಪರಿಹಾರ ಮತ್ತೆ ಇನ್ನೂ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀನಿ. ನಮಸ್ಕಾರ.